ನಮಸ್ತೆ ಸ್ನೇಹಿತರೆ, ಇವತ್ತು ಪನೀರ್ ghee roast ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇದೇ ವಿಧಾನದಲ್ಲಿ ಮನೇಲಿ ಮಾಡಿ ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೆಸಿಪಿ ಮಾಡಬೇಕಾದ್ರೂ ತುಂಬ ಸುಲಭ ಅನಿಸುತ್ತೆ. ಮತ್ತು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಬಂದಿದ್ದೀನಿ, ಅಲ್ಲೂ ಕೂಡ ಫಾಲೋ ಮಾಡಿ. ಬನ್ನಿ ಇವತ್ತಿನ ರೆಸಿಪಿ ಪನೀರ್ ಗೀ ರೋಸ್ಟ್ನ ಶುರು ಮಾಡೋಣ. ಸ್ಟೆಪ್ 1, ಮೊದಲನೇದಾಗಿ ಮಸಾಲೆನ ಹುರ್ಕೊಳ್ಬೇಕು. ಸ್ಟವ್ ಆನ್ ಮಾಡಿ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಯಾವಾಗಲೂ ಅಷ್ಟೇ ಮಸಾಲೆನ ಹುರ್ಕೊಳ್ಬೇಕಾದ್ರೆ ಹೀಟು ಲೋ ಫ್ಲೇಮಲ್ಲೇ ಇರಬೇಕು. ಇವಾಗ 10 ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ತಗೊಳ್ಳಿ, ಖಾರ ಕಡಿಮೆ ಇರುತ್ತೆ, ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ಳಿ, ಆ ಒಂದು ಘಾಟು ಹೋಗಬೇಕು. ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ಬೇಕಾದ್ರೆ ತೀರಾ ಸೀಸೋಕೆ ಹೋಗಬೇಡಿ, ಟೇಸ್ಟಲ್ಲಿ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಹೀಟನ್ನ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ. ಇವಾಗ ಹುರ್ಕೊಂಡಾಗಿದೆ. ಇವಾಗ ಮಿಕ್ಸರ್ ಜಾರಿಗೆ ತಗೊಳ್ಳಿ. ನಂತರದಲ್ಲಿ 1 ಟೀ ಸ್ಪೂನ್ ಧನಿಯಾ ಹಾಕಿ, 4 ಲವಂಗ ಹಾಕಿ, 1 ಟೀ ಸ್ಪೂನ್ ಜೀರಿಗೆ ಹಾಕಿ, 1/4 ಟೀ ಸ್ಪೂನು ಕಾಳು ಮೆಣಸು ಹಾಕಿ, 4ರಿಂದ 5 ಕಾಳು ಮೆಂತ್ಯ ಹಾಕಿ. ಮೆಂತ್ಯನ ಜಾಸ್ತಿ ಹಾಕೋಕೆ ಹೋಗಬೇಡಿ, ಕಹಿ ಬರುತ್ತೆ. 4ರಿಂದ 5 ಕಾಳಾದರೆ ಸಾಕು. ಇದಿಷ್ಟನ್ನು ಹಾಕಾದ್ಮೇಲಿಂದ ಲೋ ಫ್ಲೇಮಲ್ಲಿ ಮಸಾಲೆನ ಹುರ್ಕೊಳ್ಳಿ. ಜೀರಿಗೆ ಚಿಟಪಟ ಅನ್ನಬೇಕು, ಆ ಒಂದು ಮಸಾಲೆ ಪರಿಮಳ ಬರಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಇವಾಗ ಹುರ್ಕೊಂಡಾಗಿದೆ, ಮಿಕ್ಸರ್ ಜಾರಿಗೆ ತಗೊಳ್ಳಿ. ಇವಾಗಲೇ ಮಿಕ್ಸರ್ ಜಾರ್ಗೆ 1 ಇಂಚಷ್ಟು ಶುಂಠಿ ಹಾಕಿ, ಸುಮಾರು 10ರಿಂದ 12 ಬೆಳ್ಳುಳ್ಳಿ ಹಾಕಿ, 2 ಟೇಬಲ್ ಸ್ಪೂನ್ನಷ್ಟು ಹುಣಸೆ ಹುಳಿನೂ ಕೂಡ ಹಾಕ್ಬಿಟ್ಟು ರುಬ್ಕೊಳ್ಳಿ. ರುಬ್ಕೊಳ್ಬೇಕಾದ್ರೆ ಸ್ವಲ್ಪ ನೀರನ್ನು ಕೂಡ ಹಾಕ್ಬಿಟ್ಟು ಫೈನಾಗಿ ರುಬ್ಕೊಳ್ಳಿ. ಇವಾಗ ರುಬ್ಕೊಂಡಾಗಿದೆ. ಮಸಾಲೆದು ಪರಿಮಳ ತುಂಬ ಚೆನ್ನಾಗಿ ಬರ್ತಿದೆ. ಈ ಥರ ಫೈನಾಗಿ ರುಬ್ಬಿಟ್ಟು ತಗೊಳ್ಳಿ. ಇವಾಗ ಸ್ಟೆಪ್ 1 ಆಗಿದೆ. ಇವಾಗ ಸ್ಟೆಪ್ 2, ಪನ್ನೀರನ್ನ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಇವಾಗ ಮತ್ತೆ ಸ್ಟವ್ ಆನ್ ಮಾಡಿ ಫ್ರೈಯಿಂಗ್ ಪ್ಯಾನ್ ಇಡಿ. ಈ ಬಟ್ಲಲ್ಲಿ 4 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಇದೆ. ಇವಾಗ ತುಪ್ಪನೂ ಕೂಡ ಹಾಕಿ, ತುಪ್ಪ ಕರಗಲಿ, ಬಿಸಿ ಆಗಲಿ. 200 ಗ್ರಾಮ್ ಪನ್ನೀರನ್ನ ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡಿಬಿಟ್ಟು ತಗೊಳ್ಳಿ. ತುಪ್ಪ ಕಾದ್ಮೇಲಿಂದ ಇವಾಗ ಪನ್ನೀರನ್ನು ಕೂಡ ಹಾಕಿ, ಇವಾಗ ಪನ್ನೀರನ್ನ ಶಾಲೋ ಫ್ರೈ ಮಾಡ್ಕೊಳ್ಬೇಕು. ಪನ್ನೀರನ್ನ ಫ್ರೈ ಮಾಡಬೇಕಾದ್ರೆ ಕೆಲವೊಮ್ಮೆ ಪನ್ನೀರು ತಳಕೆನೆ ಅಂಟ್ಕೊಬಿಡುತ್ತೆ, ಹಂಗೆ ಕಚ್ಚಿಡಿದ್ಬಿಡುತ್ತೆ. ಆ ತಕ್ಷಣಕ್ಕೆ ಸೌಟಲ್ಲಿ ತಿರುಗ್ಸೋಕೆ ಹೋಗಬೇಡಿ. ಪನ್ನೀರು ಸೆಟ್ ಆಗಲಿ, ಆ ಒಂದು ಸೈಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ. ಆ ನಂತರದಲ್ಲಿ ಸೌಟಲ್ಲಿ ನಿಧಾನಕ್ಕೆ ತಿರುಗಿಸ್ಬಿಟ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೆ ರೋಸ್ಟ್ನ ಮಾಡ್ಕೊಳ್ಳಿ.
ಇವಾಗ ಪನ್ನೀರನ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೆ ರೋಸ್ಟ್ ಮಾಡಿಬಿಟ್ಟು ತಗೊಳ್ಳಿ. ಇವಾಗ ಪನ್ನೀರನ್ನು ಕೂಡ ರೋಸ್ಟ್ ಮಾಡ್ಕೊಂಡಾಗಿದೆ. ಸ್ಟೆಪ್ 2 ಕೂಡ ಕಂಪ್ಲೀಟ್ ಆಯಿತು. ಸ್ಟೆಪ್ 1ನಲ್ಲಿ ಮಸಾಲೆ ಮಾಡ್ಕೊಂಡ್ವಿ. ಸ್ಟೆಪ್ 2 ಅಲ್ಲಿ ಪನ್ನೀರನ್ನ ತುಪ್ಪದಲ್ಲಿ ಹುರ್ಕೊಂಡ್ವಿ. ಸ್ಟೆಪ್ 3, ಇವಾಗ ಇದೇ ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಇನ್ನು ತುಪ್ಪ ಇದೆ, ಹೀಟು ಲೋ ಫ್ಲೇಮಲ್ಲಿರಲಿ. ಇವಾಗ ಫೈನಾಗಿ ಚಾಪ್ ಮಾಡಿರೋ ಒಂದು ಈರುಳ್ಳಿ ಹಾಕಿ, ಈರುಳ್ಳಿನ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲಿಂದ ಈ ಮೊದಲೇ ರುಬ್ಕೊಂಡಿದ್ದಂತಹ ಮಸಾಲೆನೂ ಕೂಡ ಹಾಕಿ, ಮಸಾಲೆ ರುಬ್ಕೊಂಡಾದ್ಮೇಲಿಂದ ಇನ್ನೂ ಸ್ವಲ್ಪ ಮಸಾಲೆ ಮಿಕ್ಸರ್ ಜಾರಲ್ಲಿರುತ್ತೆ, ಅದಕ್ಕೆ ಒಂದು ಬಟ್ಲು ನೀರು ಹಾಕ್ಬಿಟ್ಟು ತೊಗೊಂಡಿದೆ. ಇವಾಗ ರುಬ್ಬಿರುವಂತಹ ಮಸಾಲೆ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಈ ಥರ ಮಿಕ್ಸ್ ಮಾಡ್ತಾ ಕುಕ್ ಮಾಡ್ಕೊಳ್ಳಿ. ಇವಾಗ 3/4 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ರುಚಿಗೆ ಅನುಸಾರ ಹಾಕಿ. ಇವಾಗ 1 ಸ್ಪೂನ್ನಷ್ಟು ಬೆಲ್ಲ ಹಾಕಿ. ಬೆಲ್ಲ ಹಾಕೋದ್ರಿಂದ ಹುಳಿ ಮತ್ತು ಖಾರನ ಬ್ಯಾಲೆನ್ಸ್ ಮಾಡುತ್ತೆ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಇವಾಗ ನೋಡ್ಬೋದಾಗಿರುತ್ತೆ ಮಸಾಲೆ ಚೆನ್ನಾಗಿ ಕುಕ್ ಆಗಿದೆ, ಟೆಕ್ಸ್ಚರು ಸ್ವಲ್ಪ ತಿಕ್ಕಾಗಿದೆ. ಇವಾಗ 2 ಟೇಬಲ್ ಸ್ಪೂನು ಗಟ್ಟಿ ಮೊಸರು ಹಾಕಿ, ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಕುಕ್ ಮಾಡ್ಕೊಳ್ಳಿ. ಮೊಸರು ಹಾಕಾದ್ಮೇಲಿಂದ ಮತ್ತೆ ಮಿಕ್ಸ್ ಮಾಡ್ತಾ ಕುಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದಾಗಿರುತ್ತೆ ತುಪ್ಪ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ, ತುಪ್ಪ ಜಿನುಗ್ತಾ ಇದೆ. ಹಂಗೆ ಈ ಥರ ಕುಕ್ ಮಾಡ್ಕೊಳ್ಬೇಕು. ಮಸಾಲೆ ಟೆಕ್ಸ್ಚರು ಕೂಡ ತಿಕ್ಕಾಗಿದೆ. ಈ ಸ್ಟೇಜಲ್ಲಿ ಮೊದಲೇ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಂಡಿರುವಂತಹ ಪನ್ನೀರನ್ನ ಸೇರಿಸ್ಕೊಳ್ಬೇಕಾಗಿರುತ್ತೆ. ಇವಾಗ ಪನ್ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುಕ್ ಆಗಿಬಿಡಿ. ಹೀಟು ಲೋ ಫ್ಲೇಮಲ್ಲಿರಲಿ. ಲಾಸ್ಟಲ್ಲಿ 2 ಕಡ್ಡಿ ಕರಿಬೇವು ಸೊಪ್ಪನ್ನು ಕೂಡ ಹಾಕಿ, ಕರಿಬೇವನ್ನು ಲಾಸ್ಟಲ್ಲೇ ಹಾಕಿ. ಕರಿಬೇವಲ್ಲಿ ಒಂದು ಪರಿಮಳ ಇದೆ, ಆ ಪರಿಮಳ ಪನ್ನೀರ್ ಗೀ ರೋಸ್ಟ್ಗೆ ಚೆನ್ನಾಗಿ ತಗೊಂಡು ಬರುತ್ತೆ. ಪನ್ನೀರ್ ghee roast ಈ ಥರ ಡ್ರೈ ಆಗಿರಲಿ. ಇವಾಗ ಬಿಸಿ ಬಿಸಿಯಾಗಿ paneer ghee roast ತಯಾರಾಗಿದೆ. ಸರ್ವಿಂಗ್ ತಗೊಳ್ಳಿ. ನೋಡಿದ್ರಲ್ಲ, ಈ ಒಂದು ವಿಧಾನದಲ್ಲಿ ಪನ್ನೀರ್ ಗೀ ರೋಸ್ಟ್ನ ಮಾಡಿ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಪನ್ನೀರ್ ಗೀ ರೋಸ್ಟ್ದು ಪರಿಮಳ ಅದ್ಭುತವಾಗಿದೆ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.